ಆದ್ದರಿಂದಾಗಿ ಧೃತರಾಷ್ಟ್ರ, ಈ ತಪ್ಪು ನೀ ಎಂದೂ ಮಾಡಿಲ್ಲಲ್ಲ. ಎಷ್ಟು ಚೆನ್ನಾಗಿ ಕೇಳ್ತಾನೆ ವಿದುರ. ಮುಂದೆ ಹೇಳ್ತಾನೆ, ಪೀಠಂ ದತ್ವಾ ಸಾಧವೇ ಅಭ್ಯಾಗತಾಯ ಆನೀಯಾಪಹ ಪರಿನಿರ್ಣಿಜ್ಯ ಪಾದೌ ಸುಖಂ ಪೃಷ್ಟ್ವಾ ಪ್ರತಿವೇದ್ಯ ಆತ್ಮಸಂಸ್ಥಾಂ ತಥೋ ದದ್ಯ ಅನ್ನಂ ಅವೇಕ್ಷ ಧೀರಃ. ತಂದೆ ತಾಯಿಗಳು ಹಿರಿಯರು ಬಂದಾಗ ಏನ್ ಮಾಡಬೇಕು ಹೇಳಿದರು. ಇನ್ನ ಅತಿಥಿ ಮನೆಗೆ ಬಂದಾಗ, ಬ್ರಾಹ್ಮಣ ಮನೆಗೆ ಬಂದಾಗ ಪೀಠಂ ದತ್ತ, ಮೊದಲಿಗೆ ಆಸನವನ್ನು ಕೊಡುವುದು, ಆನೀಯಾಪಹ ನೀರು ಕೊಡುವುದು, ಪರಿನಿರ್ಣಿಜ್ಯ ಪಾದೋ ಪಾದ ಪ್ರಕ್ಷಾಳನೆಯನ್ನು ಮಾಡುವಂತಹದ್ದು, ಸುಖಂ ಪೃಷ್ಟ್ವಾ ಚೆನ್ನಾಗಿದ್ದೀರಾ ಅಂತ ಪ್ರೀತಿಯಿಂದ ಕೇಳುವುದು, ಪ್ರತಿವೇದ್ಯ ಆತ್ಮಸಂಸ್ಥಾನ್ ತನ್ನಲ್ಲಿ ಏನಿದೆ ಅದನ್ನು ತಾನು ಸಮರ್ಪಣೆಯನ್ನು ಮಾಡಿಕೊಂಡು, ತಥೋ ದದ್ಯಾತ್ ಆಮೇಲೆ ಬಿಸಿ ಬಿಸಿಯಾದ ಅಡಿಗೆಯನ್ನು ಮಾಡಿ, ರುಚಿ ರುಚಿಯಾದ ಅಡಿಗೆಯನ್ನು ಮಾಡಿ ಅತಿಥಿ ಭೋಜನವನ್ನು ಮಾಡಿದ ಪುಣ್ಯಾತ್ಮನ ಆಯುಷ್ಯ ಮಲ್ಟಿಪಲ್ ಹೆಚ್ಚಾಗಿ ಬೆಳೀತಾ ಹೋಗುತ್ತೆ, ಪೂರ್ಣವಾದ ಆಯುಷ್ಯವನ್ನು ತಾನು ಪಡೆದುಕೊಳ್ತಾನೆ. ಇವತ್ತು ತಂದೆ ತಾಯಿಗಳು ಇದ್ದ ಮನೆಯಲ್ಲಿ ಅತಿಥಿ ಅಭ್ಯಾಗತರು ಬಂದ್ರೆ ಮಗ ಎದ್ದು ಹೋಗಿಬಿಡ್ತಾನೆ, ಅವರು ಮಾತನಾಡ್ತಾರೆ ಅಂತ. ಹೀಗೆ ಅವಮಾನವನ್ನು ಮಾಡಿ ಹೋಗೋನ ಆಯುಷ್ಯ ಎಲ್ಲಿಂದ ಉಳಿಯಬೇಕು? ಕ್ಷೀಣವಾಗದೆ ಇನ್ನೇನು, ಇಡೀ ಕುಟುಂಬ ದುಃಖ ಪಡಬೇಕಾಗತ್ತೆ. ಒಬ್ಬನ ಆಯುಷ್ಯ ಕ್ಷೀಣಿಸ್ತು ಅಂತಾದ್ರೆ ಇಡೀ ಕುಟುಂಬ ದುಃಖ ಪಡಬೇಕಾಗತ್ತೆ, ಇಡೀ ಕುಟುಂಬ ಒದ್ದಾಡಬೇಕಾಗತ್ತೆ. ಆದ್ದರಿಂದಾಗಿ ಅತಿಥಿ ಅಭ್ಯಾಗತರು ಬಂದಾಗ ಸರ್ವಥಾ ಅವಮಾನ ಮಾಡೋದು ಬೇಡ. ಶ್ರೀಮನ್ ಮಹಾಭಾರತದಲ್ಲಿ ಬಂದಂತೆ ಆಸನಾದಿಗಳನ್ನು ಕೊಟ್ಟು ಉಪಚಾರವನ್ನು ಮಾಡೋಣ. ಅದರಿಂದ ನಮ್ಮ ಆಯುಷ್ಯ ದೃಢವಾಗಿ ಉಳಿಯುತ್ತೆ, ಉಳಿದ ಆಯುಷ್ಯ ಸಾರ್ಥಕವಾಗತ್ತೆ, ಸಾಧಕ.